KarnatakaMedianews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
Metikurke ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರ ಅವಿರೋಧ ಆಯ್ಕೆಯಾಗಿದ್ದಾರೆ. ಶ್ರೀಮತಿ ಮುತ್ತಮ್ಮ ತಿಪ್ಪೇಸ್ವಾಮಿ ತೋಟಿ ಗುಯಿಲಾಳು ಇವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮಸ್ಥರು, ಪಂಚಾಯಿತಿ ಸದಸ್ಯರುಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸಿದ್ದೇಶ್ರವರ ಸಮ್ಮುಖದಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರಿಗೂ ಶುಭ ಸಂದೇಶ ಕೊಟ್ಟರು. ಈ ಸಂದರ್ಭದಲ್ಲಿ ಶಕುಂತಲಾ ರಮೇಶ್ ಉಪಾಧ್ಯಕ್ಷರು, ಹನುಮಂತಪ್ಪ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು, ಮಮತಾ ತಿಪ್ಪೇಸ್ವಾಮಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು, ಜಯಲಕ್ಷ್ಮಿ ಆರ್ ಶಿವಕುಮಾರ್ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರು, ಅನಸೂಯಮ್ಮ ಗುರುಕುಮಾರ್ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರು, ಚಂದ್ರಮ್ಮ ಬಸವರಾಜ್ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರು, ವೇದಮೂರ್ತಿ ಸದಸ್ಯರು, ಪ್ರಕಾಶ್ ಮಂಜುನಾಥ್ ಕಟ್ಟಿ ವಿಮಲಮ್ಮ, ಲೋಕೇಶ್ ಮಂಜುನಾಥ್ ಮೇಟಿಕುರ್ಕೆ, ರೇಣುಕಾ ಅಂಜನಮೂರ್ತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು, ಬಿ ಮಹಾಂತೇಶ್ ಕರಿಬಸಪ್ಪ, ಜಯ ಸೋಮನಾಥ್ ಮಾಜಿ ಅಧ್ಯಕ್ಷರು, ತಿಪ್ಪೇಸ್ವಾಮಿ ವಾರ್ತಾ ಇಲಾಖೆ ಆರ್ ಶಿವಣ್ಣ ಮಾಜಿ ಉಪಾಧ್ಯಕ್ಷರು, ಕೆ ಮಂಜುನಾಥ್, ಮೃತ್ಯುಂಜಯ ಕೆ ಬಸವರಾಜ್ ಯಾದವ್ ಮಾಜಿ ಸದಸ್ಯರು, C Kariyappa, JC Chandrashekhar, D Dadapeer, Balagara Karisiddaiah, Basavaraj, Ramesh Babu, Hanumanthappa, Hanumappa military, Siddappa Anji, Jagadish, Sarveshwari, Rudrappa ವಿದ್ಯುತ್ ಇಲಾಖೆ, ರಾಜಣ್ಣ, ಬಿ ಮಲ್ಲಿಕ್ ಸಾಬ್ ಮಾಜಿ ಅಧ್ಯಕ್ಷರು ಇವರುಗಳೆಲ್ಲ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಶ್ರೀಮತಿ ಮುತ್ತಮ್ಮ ತಿಪ್ಪೇಸ್ವಾಮಿ ತೋಟಿ ಗುಯಿಲಾಳು ಇವರು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಕೂಡ ಅಭಿನಂದನೆ ಸಲ್ಲಿಸಿದರು.
ಇವತ್ತು ಗ್ರಾಮ ಪಂಚಾಯತಿಯಿಂದ ನಮ್ಮೂರು ಗುಯಿಲಾಳಿ ಗ್ರಾಮದಿಂದ ನಾವು ಮುತ್ತಮ್ಮ ತಿಪ್ಪೇಸ್ವಾಮಿ ತೋಟಿ ಅಂತ ಹೇಳ್ಬಿಟ್ಟು ಆಯ್ಕೆ ಆಗಿದ್ವಿ ಸದಸ್ಯರಾಗಿ. ಈ ದಿನ ನಮಗೆ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಎಲ್ಲಾ ಮೆಂಬರ್ಗಳ ಆಶೀರ್ವಾದದಿಂದ, ನಮ್ಮೂರಿನ ಎಲ್ಲಾ ಜನಗಳ ಆಶೀರ್ವಾದದಿಂದ ಇವತ್ತು ನಮಗೆ ಅಧ್ಯಕ್ಷರಾಗಿರ್ತಕ್ಕಂಥ ಪಟ್ಟ ನಮಗೆ ಸಿಕ್ಕಿದೆ. ಇದಕ್ಕೆ ನಮಗೆ ಬಹಳ ಸಂತೋಷ ಆಯ್ತು. ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ ನಾವು. ಆಮೇಲೆ ಇದಕ್ಕೆ ಲೀಡರ್ಗಳು ಸಮೇತ ಬಹಳ ಕೈ ಜೋಡಿಸಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೊಂದು ಜನ
ನಮ್ಮ ಪಂಚಾಯತಿ ಮುಂಭಾಗದಾಗೂ ಅಷ್ಟೇನೆ ಎಲ್ಲ ಪಟಾಕಿ ಸಿಡಿಸಿ, ಡ್ರಮ್ ಸೆಟ್ ಸಮೇತ ಬಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಊರಿನ ಜನಗಳು ಸಮೇತ ನಮ್ಗೆ ಗುಯಿಲಾಳ ಗ್ರಾಮಸ್ಥರು ಎಲ್ಲರೂ ನಮ್ಗೆ, ಆಮೇಲೆ ನಮ್ಮ ಪಂಚಾಯತಿ ಮೆಂಬರ್ ಎಸ್ಪೆಷಲಿ ಅವರೆಲ್ಲರೂ, ಆಮೇಲೆ ಮಾಜಿ ಉಪಾಧ್ಯಕ್ಷರು, ನಮ್ಮ ಮಾಜಿ ಉಪಾಧ್ಯಕ್ಷರು ಗುಯಿಲಾಳ್ನವರು ಜಯಲಕ್ಷ್ಮಿ ಶಿವಕುಮಾರ್ ಅಂತ ಹೇಳ್ಬಿಟ್ಟು, ಆಮೇಲೆ ಅಂಚಿಯಮ್ಮ ಇದಂತ ಉಪಾಧ್ಯಕ್ಷ ಮಾಜಿ ಯರ್ಕಟ್ಟೆಯವರು, ಇವರು ಮಮತಾ ತಿಪ್ಪೇಸ್ವಾಮಿ ಅಂತ ಹೇಳಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮೇಟಿ ಕುರಿಕ್ಯಾರು, ಇವರು ಶಕುಂತಲಮ್ಮ ಅಂತ ಹೇಳ್ಬಿಟ್ಟು ಉಪಾಧ್ಯಕ್ಷರು ಹಾಲಿ, ಈಗ ಹಾಲಿ. ಇವರು ಮುತ್ತಮ್ಮ ತಿಪ್ಪೇಸ್ವಾಮಿ ತೋಟಿ ಅಂತ ಹೇಳ್ಬಿಟ್ಟು ಹಾಲಿ ನಮ್ಮೂರೇನೆ ಹಾಲಿ ಅಧ್ಯಕ್ಷರು. ಇವರು ಬಿ ಮಾಂತೇಶ್ ಅಂತ ಹೇಳ್ಬಿಟ್ಟು ನಮ್ಮೂರ್ನವರು ಗುಯಿಲಾಳ್ನವರು, ಇವರು ಸದಸ್ಯರು. ಇವರನ್ನು ಬೀರೇನಹಳ್ಳಿ ಅವರು ನಮ್ಮ ವೇದಮೂರ್ತಿ ಅಂತ ಹೇಳ್ಬಿಟ್ಟು ಇವರನ್ನು ಸದಸ್ಯರು. ಆಮೇಲೆ ಇವರು ಅಂಚಿಯಮ್ಮ ಇವರು ಅಂತ ಹೇಳ್ಬಿಟ್ಟು ಹೇಳಿದ್ರು, ಗುರುಕುಮಾರ್ ಅಂತ ಹೇಳ್ಬಿಟ್ಟು ಇವರು. ಆಮೇಲೆ ಇವರು ರಮೇಶ್ ಇವರು ಅಂತ ಹೇಳ್ಬಿಟ್ಟು, ಶಕುಂತಲಮ್ಮ ಅಂತ ಹೇಳ್ಬಿಟ್ಟು ಹಾಲಿ ಉಪಾಧ್ಯಕ್ಷ ಎಲ್ಲ ಅವ್ರ ಮನೆಯವರು ಇವರು. ಆಮೇಲೆ ನಮ್ಮೂರಿನ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು. ಆಮೇಲೆ ನಮ್ಮ ಬ್ರದರ್ ಸಿ ಕರಿಯಪ್ಪ ಅಂತ ಹೇಳ್ಬಿಟ್ಟು, ಸಿ ಕರಿಯಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಬ್ರದರ್ ಇವರು ನಿವೃತ್ತ PSI ಆಗಿ ಪೊಲೀಸ್ ಇಲಾಖೆಯಿಂದ ನಿವೃತ್ತಿ ಆಗಿದ್ದಾರೆ. ಅವರು ನಮಗೆ ಬಹಳ ಸಹಕಾರ ಕೊಟ್ಟು ಬಹಳ ಇದ್ ಮಾಡಿದ್ದಾರೆ.
ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇವಾಗ ಈ ಸಂದರ್ಭದಲ್ಲಿ?
ಇದು ಮೇಟಿಕುರ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅಧ್ಯಕ್ಷರಾಗಿರೋದಕ್ಕೆ ನಮ್ಮ ಸೊಸೆಯವರು ಮುತ್ತಮ್ಮ ತಿಪ್ಪೇಸ್ವಾಮಿ ಅವರು ತೋಟಿ ಗುಯಿಲಾಳಿಗೆ ಮೊದಲನೇ ಮಹಿಳೆ ಅಧ್ಯಕ್ಷರು, ಅದಕ್ಕೆ ಒಂದು ಹೆಮ್ಮೆ.
ಈ ಒಂದು ಮೇಟಿಕುರ್ಕೆ, ನನ್ನ ಹೆಸರು ವೇದಮೂರ್ತಿ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು, ವೀರನಹಳ್ಳಿ. ನಮ್ಮ ಮೇಟಿಕುರ್ಕೆ ಪಂಚಾಯತಿಯಲ್ಲಿ ಏನು SC category ಬಂದಿತ್ತು, ಪ್ರತಿ ಒಂದು ಜಾತಿನೂ SCಗೆ ಏನು ಸಂಬಂಧಪಟ್ಟರೋ ಎಲ್ಲರನ್ನೂ ಸಾಮಾನ್ಯವಾಗಿ ಎಲ್ಲರನ್ನೂ ಮಾಡಿದ್ವಿ. ಈ ಚುನಾವಣೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲರೂ ಮಾಜಿಯಾಗಿ ಈಗ ಹಾಲಿ ಇದ್ದಾರೆ. ಹಾಗಾಗಿ ಮುತ್ತಮ್ಮಗೆ ಒಂದು ಅವಕಾಶ ಇತ್ತು. ಅವರು ಸಮೇತನು ಮಾತನಾಗ ನಡ್ಕೊಂಡು ಎಲ್ಲ ನಮ್ಮ ಮೆಂಬರ್ಗಳು ಮಾತು ಕೊಟ್ಟಂಗೆ ನಾವು ನಡ್ಕೊಂಡ್ ಬಂದು ಮಾಡಿದ್ವಿ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಕೊಡ್ತೀವಿ. ಚೆನ್ನಾಗಿ ಪಂಚಾಯತಿ ನಡ್ಸ್ಕೊಂಡು
ಆಮೇಲೆ ನಾವು ತಿಪ್ಪೇಸ್ವಾಮಿ ಅಂತ ಹೇಳ್ಬಿಟ್ಟು, ಅದೇ ಮುತ್ತಮ್ಮ ತಿಪ್ಪೇಸ್ವಾಮಿ ಅಂತ ಹೇಳ್ಬಿಟ್ಟು ನಮ್ಮ ಮಾಜಿ ಅಧ್ಯಕ್ಷ ನಮ್ಮೂರ್ನವರು, ಹೋದ ಸರಿ ಲಾಸ್ಟ್ನೇ ಸರಿಗೆ ಅಧ್ಯಕ್ಷ ಆಗಿದ್ರು. ನಮ್ಮೂರಿಗೆ ಈ ಸಾರಿನೂ ನಮ್ಗೆ ಅಧ್ಯಕ್ಷರು ಲಭಿಸೈತೆ. ಇದೊಂದು ಬಹಳ ಸಂತೋಷದ ಇದು.
ಸರಿ, ತಮ್ಮ ಹೆಸರು ಸರ್?
ನನ್ನ ಸೋಮಣ್ಣ ಅಂತ. ಇದು ಏನು ಸಾಮಾಜಿಕ ನ್ಯಾಯದಡಿಯಲ್ಲಿ ನಮ್ಮ ಸೋದರಿಯಾದಂತಹ ಮುಕ್ತಾಂಬ ಅವರಿಗೆ ಇವತ್ತು ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಇವತ್ತು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗ್ಬೇಕಂದ್ರೆ ಒಂದು ಉದಾಹರಣೆ. ಇವತ್ತೆಲ್ಲ ಪಂಚಾಯತ್ ಮೆಂಬರ್ಸ್ ಎಲ್ಲ ಸೇರ್ಕೊಂಡು ಅವ್ರಿಗೆ ಒಂದೊಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಆಕೆ ಮುಂದೆ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಇವತ್ತು ಇಲ್ಲೆಲ್ಲ ಸೇರ್ತಕ್ಕಂಥ ಜನಗಳಿಗೆ, ಅಧ್ಯಕ್ಷರು, ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಅವರೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ಎರಡು ಮಾತನ್ನ ಹೇಳ್ತೀನಿ.
ಆರ್ ಶಿವಕುಮಾರ್ ಅಂತ ಹೇಳಿ, ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಜಯಲಕ್ಷ್ಮಿ ಶಿವಕುಮಾರ್ ಅಂತ ಹೇಳಿ. ಇವತ್ತಿನ ವಿಶೇಷ ಗುಯಿಲಾಳು ಗ್ರಾಮದ ಅಧ್ಯಕ್ಷ ಸ್ಥಾನ ಸಿಕ್ಕೈತೆ, ನಮ್ಗೆ ಬಹಳ ಸಂತೋಷ ಐತೆ. ಮೇಟಿಕುರ್ಕೆ ಪಂಚಾಯತಿ ಅಧ್ಯಕ್ಷ ಆಗಿದ್ದ ಮುತ್ತಮ್ಮ ತಿಪ್ಪೇಸ್ವಾಮಿಗೆ ನಾವು ಕೃತಜ್ಞರು.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಮುತ್ತಮ್ಮ ಅಂತ.
ಮೇಡಮ್, ಇವತ್ತೇನು ಇಷ್ಟಕ್ಕೊಂದು ಎಲ್ಲ ಸಂತೋಷದಿಂದ ಆಯ್ಕೆ ಆಗಿದ್ದೀರಾ, ಅದಕ್ಕೇನ್ ಹೇಳ್ತೀರಾ ಜನಗಳಿಗೆ?
ಜನಗಳಿಗೆ ಬಹಳ ಖುಷಿ ಆಗುತ್ತೆ, ನಮಗೆ ಎಲ್ಲ ಹೆಲ್ಪ್ ಮಾಡಿರೋದಕ್ಕೆ ಸಂತೋಷ ಆಗುತ್ತೆ. ಮೆಂಬರ್ಗಳಿಗೂ ನಮ್ಮ ಗ್ರಾಮದವ್ರಿಗೂ ಎಲ್ಲರಿಗೂ ತುಂಬಾ ಖುಷಿ. ಎಲ್ಲರಿಗೂ ಧನ್ಯವಾದಗಳು, ಖುಷಿ ಆಗ್ತಾ ಇದೆ.
ಗೆದ್ದಿದ್ದೀರಾ, ಅದೇ ಸಂದರ್ಭದಾಗ ಎಲ್ಲ ಸಂತೋಷದಿಂದ ತಮಗೆ ಸನ್ಮಾನಿಸಿ ಕರ್ಕೊಂಡು ಹೋಗ್ತಾ ಇದಾರೆ. ಊರೊಳಗಡೆ ಈಗ ಮೆರವಣಿಗೆ ಇದೆಯಾ?
ಸುಮ್ನೆ ಹಿಂಗ್ ಹೋಗ್ತಾ ಇತ್ತು.
ಮೆರವಣಿಗೆ ಇದೆ. ಅದೇ ರೀತಿ ಎಲ್ಲ ಸಾಮಾನ್ಯ ಜನಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಒದಗಿಸ್ಕೊಂಡು ನಿಮ್ಮ ಪಂಚಾಯತಿಲಿ ಪ್ರತಿಯೊಬ್ಬರಿಗೂ ಒಂದ್ ಕೆಲಸ ಮಾಡ್ಕೊಂಡು ಊರು ಒಳ್ಳೇದಾಗ್ಲಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ನಮ್ಮ KarnatakaMedianews ವತಿಯಿಂದ ತಮಗೆ ಶುಭ ಹಾರೈಸ್ತಾ ಇದೀವಿ. ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.